Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಮಳೆ ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ಬಿಸಿಲು ಬರುತ್ತೆ, ಇದ್ದಕ್ಕಿದ್ದಂಗೆ ಮೋಡ ಕವಿದ ವಾತಾವರಣ. ನನಗೆ ಆ್ಯಕ್ಚುಲಿ ಈ ಥರ ಮಳೆ ಅಂದರೆ ತುಂಬಾ ಇಷ್ಟ. ಆದರೆ ಕೆಲವೊಂದು ಈ ಓಡಾಡೋರಿಗೆ ಆ ಕಷ್ಟ ಅಂತ ಅನಿಸುತ್ತಲ್ವ, ಆವಾಗ ಅಂತ ಅನಿಸುತ್ತೆ ನನಗೆ. ಹೌದಲ್ವ, ನಾವೇನೋ ನಮ್ಮ ಕಂಫರ್ಟಬಲ್ ಅಂತ ಹೇಳ್ತೀವಿ, ಪಾಪ ಡೈಲಿ ಕೆಲ್ಸಕ್ಕೆ ಓಡಾಡೋರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಎಕ್ಸಾಂಪಲ್ ನಮ್ಮ ಸೋಮ್ ಕೂಡ ಅಷ್ಟೇ ನಿನ್ನೆ. ಇವಾಗ ಏನು ಗಾಡಿ ಟೂ ವೀಲರ್ನಲ್ಲಿ ಹೋಗೋಕ್ಕಾಗಲ್ಲ, ಫೋರ್ ವೀಲರ್ನಲ್ಲಿ ಹೋಗಬೇಕಾಗುತ್ತೆ ಮಳೆ ಬರುತ್ತೆ ಅಂತ ಅನ್ನುವಾಗ. ಸೊ ಇವತ್ತು ತಗೊಂಡು ಹೋಗಿದ್ರು, ಕಾರ್ ತೊಗೊಂಡು ಹೋಗಿದ್ರು ಇವತ್ತು. ಸದ್ಯ ನಿಖಿತ ಹೆಂಗೋ ಮಳೆ ಬಂತು, ಏನೋ ಒಂದು ಅಂದಾಜು ಮೇಲೆ ತೊಗೊಂಡೋದೆ, ಮಳೆ ಬಂತು ಸರಿ, ಟೂ ವೀಲರ್ ತೊಗೊಂಡೋಗಿದ್ರೆ ನೆಂದೋಗ್ಬಿಡ್ತಾ ಇದ್ದೆ ಅಂತ ಹೇಳ್ತಾಯಿದ್ರು. ಸೊ ಅವ್ರು ಬಂದರು, ಕೀ ಕೇಳ್ತಾಯಿದ್ರು ಮನೆದು, ಕೀ ಕೊಟ್ಟೆ ಅವ್ರಿಗೆ. ಇನ್ನು ಲಾಸ್ಟ್ ಟೈಮು ನಮ್ಮ ಮನೆಯದ್ದು ಫೌಂಡೇಶನ್ದ ಹಾಕಿರೋದು ವಿಡಿಯೋ ಮಾಡಿದೆ, ವ್ಲಾಗಲ್ಲಿ ತೋರಿಸಿದೆ. ಈ ಸರಿ ಇವಾಗ ಗೋಡೆ ಎದ್ದಿದೆ ಮೇಲೆ, ಅದು ತೋರಿಸ್ತಾ ಇದ್ದೀನಿ. ಖುಷಿ ಅಮ್ಮನ್ನು ಕರ್ಕೊಬಂದಿದ್ದೀನಿ. ಖುಷಿ ಅಮ್ಮ ಹೇಳ್ತಾಳೆ, ಇದು ಯಾರ ಮನೆ ಅಂದರೆ, ಅವಳು ಯಾರ ಮನೆ ಇದು ಅಂತ ಹೇಳ್ತಾಳೆ. ಹಾಗೆ ಕೇಳಿ ಅವಳಾಗೆ ಪಟ್ಟಂತ ಇದನ್ನು ಹೇಳಿದ್ದು. ಯಾರ ಮನೆ ಇದು? ಯಾರ ಮನೆ? ಖುಷಿ ಮನೆನಾ? ಹೌದಾ? ಹಾಂ ಹಾಂ, ಓಕೆ. ಎಸ್, ಅಪ್ಡೇಟ್ ಕೊಟ್ಟರೆ ಎಲ್ಲಿ ತನಕ ಬಂದಿದೆ ನಿಖಿತಾ ಅವರೇ ಅಂತ ಕೇಳ್ತಾ ಇದ್ರಿ. ಸೊ ಹಿಂಗಿದೆ, ಇಲ್ಲಿ ತನಕ ಬಂದಿದೆ ಮನೆ, ಪಿಲ್ಲರೆಲ್ಲ ಎದ್ದಿದೆ. ಸೊ ಗೋಡೆಗಳೆಲ್ಲ ಬರ್ತಾ ಇದೆ ಮೇಲೆ. ಸೊ ಎಷ್ಟಿದೆ ಅಪ್ಡೇಟ್. ಖುಷಿಮ ಕೇಳಿದ್ರೆ ಯಾರ ಮನೆ ಅಂತ ಕೇಳಿದ್ರೆ ಏನು ಹೇಳ್ತಾಳೆ? ಯಾರ ಮನೆ ಖುಷಿಮ ಇದು? ಈ ಕಡೆ ತಿರ್ಕೋ, ಯಾರ ಮನೆ ಇದು? ಖುಷಿ ಮನೆನಾ? ನೋಡಿ, ಖುಷಿ ಮನೆ ಅಂತೆ ಅದು. ವಾವ್, ಖುಷಿ ಅಮ್ಮ ಮನೆ ಅಂತೆ. ಇನ್ನು ಫೌಂಡೇಶನ್ಗೆ ತುಂಬ ಟೈಮ್ ತೊಗೊಳ್ತು, ಆಲ್ಮೋಸ್ಟ್ 2 ತಿಂಗಳು ಟೈಮ್ ತೊಗೊಳ್ತು. ಇನ್ನು ಫಾಸ್ಟ್ ಫಾಸ್ಟಾಗಿ ಆಗ್ಬಿಡುತ್ತೆ ಟಕ ಟಕ್ ಅಂತ ಹೇಳಿ ನೋಡಬೇಕು. ಇನ್ನೂ ಪ್ಲ್ಯಾನ್ಸ್ ಎಲ್ಲ ಯಾರಿಗೂ ನಾನು ಶೇರ್ ಮಾಡಿಲ್ಲ, ಒಟ್ಟಿಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಸುಮಾರು ಜನ ಪ್ಲ್ಯಾನ್ ಹಿಂಗಿದೆ ನಿಖಿತ್ ಅವರೇ ತೋರಿಸಿ, 3D ತೋರಿಸಿ ಅಂತ. ಆ್ಯಕ್ಚುಲಿ ಸ್ವಲ್ಪ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಪ್ಲ್ಯಾನ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನೇನು ತಿಳಿಸಿಲ್ಲ. ನೋಡುವ ಮುಂದಿನ ದಿನಗಳಲ್ಲಿ ಎಲ್ಲ ನೀಟಾಗಿ ಆದಮೇಲೆ ಆವಾಗ ಬೇಕಿದ್ರೆ ನಾನು ಪ್ಲ್ಯಾನ್ ತಿಳಿಸ್ತೀನಿ, ಓಕೆನಾ? ನನ್ನ ಮೂಗ್ ಮೇಲೆ ಇಲ್ಲಿ ಒಂದು ಪಿಂಪಲ್ ಆಗಿಬಿಟ್ಟೈತೆ. ಹೆಂಗೆ ಕಾಣಿಸ್ತಿದೆ ಅಂದರೆ, ಇಲ್ಲೊಂದು ಮೂಗ್ಬಿಟ್ಟು ಇಲ್ಲೊಂದು ಮೂಗ್ಬಿಟ್ಟು ಒಂದು ಮೂಗು ಕೂಡ ಇದು ಮೇಲ್ ಬಂದಾಗಿದೆ, ಅದಕ್ಕೆ ನಿಮ್ಗೆ ಆ ಥರ ಕಾಣಿಸ್ತಿದ್ದು. ಗಾಯ ಆಗಿದೆ ನನಗೆ, ಸ್ಕಿನ್ ಎದ್ದು ಬಂದಂಗೆ, ಅದಕ್ಕೋಸ್ಕರ ಇದು ಹೈಲೈಟಾಗಿ ಕಾಣಿಸ್ತಾ ಇದೆ. ಇಲ್ಲ ಅಂತಂದಿದ್ರೆ ಹೌದು, ನಮ್ಮ ಖುಷಿಗೆ ಇಲ್ಲಿ ಬರ್ತಿದ್ದಂಗೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ನೋಡಿ, ಒಂಥರ ಖುಷಿ, ಆ ಕಡೆ ಈ ಕಡೆ ಹೇ ಅಂತ ನಗ್ತಾಳೆ. ಓಕೆ, ಎಲ್ಲ ಊಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ. ನಾನು ಮಧ್ಯಾಹ್ನ ಬಂದಿದ್ದೀನಿ, ಸಂಜೆ ಟೈಮ್ ಬಂದರೆ ಇನ್ನೂ ತಂಪು ಗೊತ್ತಲ್ಲ, ತಂಪಾಗಂತ ಅನ್ನಿಸ್ತಾ ಇತ್ತು. ನಾನು ರಮ್ಯಾ ಹಂಗೆ ಒಂದು ರೌಂಡ್ ವಿಸಿಟ್ ಹಾಕ್ಬಿಟ್ಟು ನೋಡಿಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಬಂದ್ವಿ. ಬಿಸಿಲು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೋಮಿಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ಬೇಕಂತೆ. ಸೊ ಹೆಂಗೆ ಎಷ್ಟು ಅದು ಗೋಡೆ ದಿನ ದಿನಕ್ಕೂ ದಿನ ದಿನಕ್ಕೂ ಅದು ಹೈಟ್ ಆಗ್ತಾ ಇರುತ್ತಲ್ಲ, ಎಲ್ಲಿ ತನಕ ಬಂದಿದೆ ಕೆಲಸ ತೋರಿಸಲಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಓಕೆ ನೋಡ್ಕೊಂಡು ಹೊರಡು. ಖುಷಿಮಾ ಅದು ಅದಕ್ಕೆ ಇಲ್ಲಿ ಬಂದ್ಬಿಟ್ರೆ ಅವಳಿಗೆ ಖುಷಿ ಫುಲ್ಲು ಹಂಗೆ. ಬಾಯ್ಲಿ ಖುಷಿ ಮುದ್ದು. ಏ ಅಮ್ಮ ಇಲ್ಲಿ ನೋಡಿ ಇಲ್ಲಿ. ಓ ಕೇಳಲ್ಲ, ನನ್ನ ಮಗಳದೇ ಒಂಥರ ಆಟ. ಏ ಮುದ್ದು, ಇದೇ ಶೂಸ್ ಬೇಕು, ಇದೇ ಶರ್ಟ್ ಬೇಕು, ಇದೇ ಪ್ಯಾಂಟ್ ಬೇಕು ಅಂತ ಹೇಳಿ ಮಾಡಿಸ್ಕೊಳ್ಳುತ್ತೆ. ಊಟ ಮಾಡ್ತಾ ಇದ್ದಾರಾ? ಇದು ಹೈಟ್ ಹೋಗುತ್ತೆ, ರೋಡ್ ಲೆವೆಲ್ಗಿನ್ನ ಹೈಟಾಗಿ ಹೋಗುತ್ತೆ ಇದು ತುಂಬ. ಸೊ ಇದೆಲ್ಲ ಫಿನಿಶ್ ಆದಮೇಲೆ ಗೈಸ್ ಗೊತ್ತಾಗೋದು ಹೆಂಗೆ ಏನಿರುತ್ತೆ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಮುಂಚಿತವಾಗಿ ಇದು ಡೌನ್ ಬರುತ್ತೆ, ಇದು ಹೈಟಾಗಿ ಹೋಗುತ್ತೆ, ಮುಂಚಿತವಾಗಿ ನಮಗೇನು ಗೊತ್ತಾಗೋದಿಲ್ಲ. ಹಾಂ, ನನಗೆ ಗೊತ್ತು, ಯಾಕಂದರೆ ನಾನೇ ಪ್ಲ್ಯಾನ್ ಮಾಡಿರೋದ್ರಿಂದ ಹಿಂಗೆ ಬೇಕು ಅಂತ ಹೇಳಿರೋದ್ರಿಂದ ನಂಗೆ ಗೊತ್ತಾಗುತ್ತೆ. ನಿಮಗೆಲ್ಲ ಗೊತ್ತಾಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸುಮ್ಮನೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ. ಹಂಗೆ ಕತೆ. ಪಿಲ್ಲರಲ್ಲೆಲ್ಲ ಬಂದಿದೆ, ಎಲ್ಲ ಬಂದಿದೆ, ನಡೀತಾ ಇದೆ. ನೀರು ಕಟ್ಟೋದು ಮೇಯ್ನು, ನೀರು ಅವಾಗವಾಗ ಹಾಕ್ತಾ ಇರಬೇಕು. ಓಕೆ, ಒಂದು ರೌಂಡ್ ಹಂಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ದೆ. ವ್ಲಾಗೇ ಮಾಡಲ್ಲ ಜಾಸ್ತಿ ನಾನು. ಅದರಲ್ಲಿ ಒಂದು ಸ್ವಲ್ಪ ಎಲ್ಲಿ ತನಕ ಬಂದಿದೆ ಅನ್ನೋದು ಒಂದು ರೌಂಡ್ ತೋರಿಸ್ದೆ. ನೋಡಿದ್ರಲ್ಲ, ಈ ಲೆವೆಲಿಗೆ ಬಂದಿದೆ ಇವಾಗ ಸದ್ಯಕ್ಕೆ. ಓಕೆ ಓಕೆ, ಒಳಗಡೆ ಒಂದು ರೌಂಡ್ ತೋರಿಸಿರ್ಲಿಲ್ಲ ಅಲ್ಲ, ಅದಕ್ಕೆ ಇಲ್ಲೊಂದು ರೌಂಡ್ ತೋರಿಸ್ಬಿಡ್ತಾ ಇದ್ದೀನಿ ನಾನು ಹಿಂಗೇನೆ. ಇಲ್ಲೆಲ್ಲ ಮಳೆ ಬೀಳ್ತೈತೆ ಇವಾಗ, ಬಿಸಿಲು ಮಳೆ ಬರ್ತೈತೆ. ಆಮಾ ಬಿಸಿಲು ಮಳೆ, ಬಿಸಿಲು ಮಳೆ ಬರ್ತಾಯಿದೆ ಫ್ರೆಂಡ್ಸ್. ಏನಮ್ಮ, ಏನು ಶಾಮಿ? ಅಲ್ಲೇ ಇರು ಶಾಮಿ, ಬರ್ತೀನಿ. ನೋಡಿ, ಇದೊಂದು ರೌಂಡ್ ತೋರಿಸಿಲ್ಲ ಆ್ಯಕ್ಚುಲಿ. ಸೊ ಅದು ಹೇಳ್ದಂಗೆ ವೀಡಿಯೋ ಕಾಲ್ ಮಾಡೋಕೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ನೀವು ಮೇಲೆ ಬಂದಮೇಲೆ ತೋರಿಸ್ಲಿಲ್ಲ, ಅದಕ್ಕೆ ಒಂದು ರೌಂಡ್ ತೋರಿಸ್ದೆ ಅಷ್ಟೇ ಗೈಸ್. ನನ್ನ ಮಗಳು ನೋಡಿ, ಅಮ್ಮ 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 ಬಾಮ್ಮ ಹೋಗೋಣ. ಡೌನ್ ಇದೆ, ಇಳಿಬೇಕು ಕಷ್ಟ.
ಎಲ್ಲ ಮುಟ್ಬಾರ್ದು ಬಸ್.
ಮೋಡ ಮುಚ್ದಂಗೆ ಎಷ್ಟು ಚೆನ್ನಾಗಿದೆ ಗೈಸ್ ನೋಡಿ. ವಾ ಖುಷಿ ಅಮ್ಮ, ನನ್ನ ಮಗಳು ನಾನು ಒಂದು ಫೋಟೋ ತಗೊಳ್ತೀವಿ ಅಲ್ಲಿ. ಒಂದು ನಡಿ ಶಮ್, ನಡಿ ಶಮ್. ಓಕೆ, ಶಾಪ್ ಹತ್ರ ಹೋಗ್ಬೇಕು ಇವಾಗ. ಓಕೆ ಫ್ರೆಂಡ್ಸ್, ಇವಾಗ ಶಾಪಿಂದ ಬಂದ್ವಿ. ಬಂದವ್ರೆ ಇವತ್ತು ಮಳೆ ಜಾಸ್ತಿ ಇತ್ತು. ಸೊ ಅದಕ್ಕೆ ಖುಷಿ ಸೌಂಡ್ ಕಮ್ಮಿ ಮಾಡೋ ಒಂದು ಸ್ವಲ್ಪ ಇಲ್ಲಿ. ಬೇಡ, ಯಾಕೆ ಬೇಡ? ನಮ್ಮ ಮಗು ಇವತ್ತು ಪಿಜ್ಜಾ ಪಾರ್ಟಿ ಮಾಡ್ತಾ ಇದೀವಿ ಮನೆಯಲ್ಲಿ. ಇಲ್ಲಿ ಪಿಜ್ಜಾ ಪಾರ್ಟಿ. ಖುಷಿ ಇಲ್ಲಿ ಪಿಜ್ಜಾ ಪಾರ್ಟಿ ಮಾಡ್ತಾ ಇದ್ದೀವಿ ಇವತ್ತು. Because ಯಾಕಪ್ಪ ಅಂತ ಅಂದರೆ ಇವತ್ತು ಅಪ್ಪ ಬಂದವ್ರೆ ಅಲ್ಲೇನಪ್ಪ? ನಮ್ಮ ಅಪ್ಪಂದೊಂದೇ ಸ್ಮೈಲು. <laughs> ಅಪ್ಪ ಬಂದವ್ರೆ, ಪಿಜ್ಜಾ ತಿನ್ನಪ್ಪ ಅಂತಂದರೆ, ಹ್ಞೂ ಅಪ್ಪ ತಿಂತಾರೆ ಪಿಜ್ಜಾ ಅಂತ ತರಿಸಿದ್ರೆ, ಮಿಕ್ಸರ್ ಕೊಡಮ್ಮ ಅಂತ ಮಿಕ್ಸರ್ ತಿಂತವ್ರೆ. ತಿನ್ನೋಕ್ಕಾಗಲ್ಲ ಅಲ್ಲಿಲ್ಲ, ಆದ್ರೂ ಏನೋ ನವ್ಕೊಂಡು ನವ್ಕೊಂಡು ತಿಂತವ್ರೆ ಮಿಕ್ಸರ್. Guys, friends, <laughs> okay. ಇವಾಗ ನಮ್ದು ಇವನು ಧನುನು ಬಂದವನೆ. ಅಮ್ಮ ಮಗ ಏನು ಆರಾಮಾಗಿ ಕುತ್ಕೊಂಡು ಕೆಳಗಡೆ ಆರಾಮಾಗಿ ತಿಂತವ್ರೆ. ಧನು, ಹೆಂಗಿದ್ಯಾ? ಚೆನ್ನಾಗಿ ತಿಂದಿದ್ಯಾ ನೀನು ಪಿಜ್ಜಾ? ಇದೇ ಫಸ್ಟ್ ಟೈಮ್ ತಿಂತಿರೋದ ನೀನು? ಪರವಾಗಿಲ್ಲ ಕಣೋ ನನ್ನ ಮಗನೇ.
ತಿಂದಿರ್ತಾನೆ ಕಣಮ್ಮ.
ತಿಂದಿಲ್ವಾ ಇವತ್ತು? ಹಾಂ, ಅವಳು ಹೇಳ್ತಾಳೆ ತಿಂದಿಲ್ಲ. ಹಾಂ.
ಇವತ್ತಿಗೂ ತಿಂದಿಲ್ಲ.
ನೀನು ತಿಂದಿರ್ಲಿಲ್ವಾ? ಅವತ್ತು ತಿಂದಿದ್ದೆ ನಾನು, ನಮ್ಮನೆ ತಿಂದಿದ್ದೇನಾ ಫಸ್ಟು? ನೀನು?
ನಾನು ತ್ರೀ ಟೈಮ್.
ಏ ನೀನ್ ಬಿಡೋ ನನ್ನ ಮಗನೇ, ಅವ್ನು ಗೊತ್ತಿಲ್ಲ ಅಂದ್ರೂ ಗೊತ್ತಿದೆ ಅಂತಾನೆ ನನ್ನ ಮಗ.
ಫ್ರೆಂಚ್ ಫ್ರೈಸ್ ನ ಕೌಂಟ್ ಮಾಡ್ಕೊಂಡ್ ತಿಂದವನು.
ಅವತ್ತು ಏನು ಅವಳು ನಮ್ಮ ರಾಗ ಮಗಳಿದ್ಲಲ್ಲಪ್ಪ, ಯಾವಳು ಇವಳು ಏನು ಪೈಪಟ್ಟಿ ಮೇಲೆ ತಿಂದ್ರು ಕಣಪ್ಪ ಹಿಂಗೆ. ಸೊ ಪಿಜ್ಜಾ ನಮ್ಮ ಅಪ್ಪನ ಪಾಲಿಂದ ಇಲ್ಲೇ ಐತಿ, ಇಟ್ರು ಹೋದ್ರು. ಇವಾಗ ಕುತ್ಕೊಂಡು ತಿಂತಾವ್ರೆ. ನಾನು ತಿನ್ಬೇಕು ಇವಾಗ. ಏನು ಸ್ವಲ್ಪ ಮಳೆ ಬರ್ತಿರಕ್ಕೆ ಏನಾದ್ರು ತಿನ್ನೋಣ ಅಂತ ಹಸಿದು ಮಾಡು. ಮಕ್ಕಳು ಬಂದಿದ್ದಾವಲ್ಲ, ಮಕ್ಳಿಗೋಸ್ಕರನೇ ತರ್ಸೋಣ ಅಂತ ಅಂದ್ಕೊಂಡು ಇವಾಗ ತರಿಸಿದ್ದು. ಇವಾಗ ಕುಶಿಮಾ ಏನು ಬೇಡ ತಿನ್ನಲ್ಲ ಅಂತ, ಅವಳೇನು ಇಷ್ಟಪಡಲ್ಲ ಪಿಜ್ಜಾ ಗಿಜ್ಜಾ ಎಲ್ಲ ಏನು ಇಷ್ಟಪಡಲ್ಲ. ಸುಮ್ಮನೆ ವಾ ಪಿಜ್ಜಾ ಅಂತಾಳೆ ಅಷ್ಟೇ. ಸೊ ಹಂಗೆ ಅಪ್ಪ ಬಂದವ್ರೆ, ಅಪ್ಪ ಬಂದವ್ರೆ. ಅಪ್ಪಂಗೆ ಏನು ಊಟಕ್ಕೆ ಕೊಡಬೇಕು. ಮುದ್ದೆ ಮಾಡಪ್ಪ, ಮುದ್ದೆ ಮಾಡಬೇಕಾ ಬೇಡವಾ?
ಮುದ್ದೆ ಬೇಡಮ್ಮ.
ಅನ್ನ ಸಾಕಾ?
ಸ್ವಲ್ಪ ಸ್ವಲ್ಪ ರೈಸ್.
ಏನ್ ಸಾರು ದೊಡ್ಡಮ್ಮ? ಏನ್ ಸಾರು?
ರೈಸ್ ಸಾಕಾ? ಸರಿ, ಓಕೆ. ಇವಾಗ ಹಾಂ, ತಲ್ಕಾಲ್ ಸಾಂಬಾರು ಮಾಡಿದ್ವಿ, ಅದೈತೆ ಅಪ್ಪಂಗೆ. ಇವತ್ತು ನಾವು ತಿನ್ನಲ್ಲ, ನಿನ್ನೆ ನೈಟ್ ಮಾಡಿದ್ವಿ. ಅದರಿಂದ ಅದೇ ಸಾಕು, ತಲ್ಕಾಲ್ ಸಾಂಬಾರು. ಹಾಂ.
ನಿನ್ನೆ.
ನಿನ್ನೆ ನೈಟ್ ಮಾಡಿದ್ವಿ, ಇವತ್ತು ತಿನ್ನಲ್ಲಲ್ಲ ನಾವು.
ಅಡ್ಡಿಲ್ಲ.
ಅದಕ್ಕೆ ನೆನೆ ಅದೇನೆ ಅದಕ್ಕೆ ಕೇಳಿದ ಮುದ್ದೆ ಮಾಡಲ ಅದಕ್ಕೆ ಅಂತ. ಮುದ್ದೆ ಮಾಡಲಾ? ನನಗೂ ಮುದ್ದೆ ಬೇಕು ಒಂದು ಸ್ವಲ್ಪ, ಅದಕ್ಕೋಸ್ಕರ. ಸೊ ಓಕೆ ಗೈಸ್, ಒಂದು ಸ್ವಲ್ಪ ನಾವು ಬಿಸಿ ಬಿಸಿ ಪಿಜ್ಜಾ ತಿಂತೀವಿ. ಇನ್ನು ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ ಏನು ಮಾಡೋಣ ಅಂತ ಪ್ಲ್ಯಾನ್ ಅಂದ್ಕೊಂಡ್ರೆ ನಾರ್ಮಲಿ ಚಪಾತಿ ಎಗ್ ಬುರ್ಜಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ವ್ಲಾಗ್, ಸಂಡೇ ಟೈಮಲ್ಲಿ ನಮ್ಮ ಮನೇಲಿ ಚಪಾತಿ ಎಗ್ ಬುರ್ಜಿ ಕಂಪಲ್ಸರಿ ಇದ್ದೇ ಇರುತ್ತೆ. ಇನ್ನು ಲಾಸ್ಟ್ ಟೈಮ್ ಹೇಳಿದ್ದೆ, ಇದು ತಲಕಾಲ ತಂದಿದ್ವಿ, ಅದು ಸಾಂಬಾರು ಮಾಡಿದ್ವಿ, ಅದು ಇತ್ತು ಕೂಡ. ಹಿಂದಿನ ದಿನ ಸ್ಯಾಟರ್ಡೆ ಆಗಿದ್ದರಿಂದ ನಾವೇನು ತಿಂದಿರಲಿಲ್ಲ. ಇನ್ನು ಅಪ್ಪಗೆ ಚಪಾತಿ ಎಗ್ ಬುರ್ಜಿ. ಅಪ್ಪಗೆ ಅಲ್ಲೆಲ್ಲ ಆಲ್ಮೋಸ್ಟ್ ಉದ್ರೋಗ್ಬಿಟ್ಟಿದೆ, ತಿನ್ನೋಕ್ಕಾಗಲ್ಲ. ಮೆತ್ತಗೆ ಚಪಾತಿ ಫೋಲ್ಡ್ ಮಾಡಿ ಪರೋಟ ಥರ ಮೆತ್ತಗೆ ಮಾಡಿಕೊಟ್ಟಿದ್ದೆ. ಪಲ್ಯ ಜೊತೆ ಅಂದರೆ ಎಗ್ ಬುರ್ಜಿ ಜೊತೆ ತಿನ್ನಪ್ಪ, ಇಲ್ಲ ಅಂತಂದರೆ ಸಾಂಬಾರು ಜೊತೆಗೆ ಹೆಚ್ಕೊಂಡು ತಿನ್ನಪ್ಪ ಅಂತ ಕೊಟ್ಟಿದ್ದೆ. ಅದ್ರ ಜೊತೆಗೆ ಏನಂತಂದರೆ ನಮ್ಮ ಅಪ್ಪಂಗೆ ಉದ್ದಿನವಡೆ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಉದ್ದಿನವಡೆ ಮಾಡಿದ್ದೆ. ಈ ನಮ್ಮ ಮಕ್ಕಳು ಕೂಡ ಇಷ್ಟಪಡ್ತಾರಲ್ವ ಎಲ್ಲರೂ ಉದ್ದಿನವಡೆ ಅಂತ ಅಂದರೆ. ಸೊ ಎಲ್ಲರೂ ಇದ್ದಾಗ ಮನೆಯಲ್ಲಿ ಬಿಸಿ ಬಿಸಿ ಮಾಡಿದಾಗ ತಿನ್ನೋದಕ್ಕೆ ಅದು ಚೆಂದ. ಸೊ ಆದ್ದರಿಂದ ಎಲ್ಲರಿಗೂ ಮಾಡಿ ಕೊಡ್ತಾಯಿದ್ದೀನಿ. ನಾನು ರಮ್ಯಾ ಚಪಾತಿ ಬೇಯಿಸ್ತಾಯಿದ್ಲು, ನಾನೆಲ್ಲ ಲಟ್ಟಿಸ್ಕೊಡ್ತಾಯಿದ್ದೆ. ಸೊ ಇದೆಲ್ಲ ಆಯಿತು, ಎಲ್ಲ ತಿಂಡಿ ತಿಂದ್ವಿ. ಇವತ್ತು ಆ್ಯಕ್ಚುಲಿ ಅಪ್ಪ ಬಂದಿರೋದು ಏನಂತಂದರೆ, ಒಂದು ಹುಷಾರಿಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಯ್ತು ಅಂತ, ಇನ್ನೊಂದು ಫಂಕ್ಷನ್ ಇತ್ತು, ಒಂದು ಮದುವೆ ಫ್ಯಾಮಿಲಿ ಇದು ಮದುವೆ ಫಂಕ್ಷನ್ ಇತ್ತು. ಸೊ ಅದಕ್ಕೆ ಹೋಗ್ಬೇಕಾಗಿತ್ತು ಸಂಜೆ ರಿಸೆಪ್ಷನ್ಗೆ. ಅದಕ್ಕೂ ಮುಂಚೆ ಅಪ್ಪ ಮನೆ ಎಲ್ಲಿ ತನಕ ಕನ್ಸ್ಟ್ರಕ್ಷನ್ ಆಗಿದೆ ಬನ್ನಿ ನೋಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಅಪ್ಪನ ಜೊತೆ ನಾನು ಸೋಮ್ ಇಬ್ಬರೂ ಬಂದ್ವಿ. ಬಂದು ಇಲ್ಲಿ ನೆರಳಿತ್ತು, ಸಿಕ್ಕಾಪಟ್ಟೆ ಬಿಸಿಲು. ಸೊ ಇಲ್ಲೊಂದು ನಾಯಿ ಇದೆ, ಅದು ಯಾವಾಗಲೂ ಸೋಮು ಹೋದರೆ ಸಾಕು ಬಂದು ಬಂದು ಸೋಮು ಹತ್ರ ಬಾಲ ಅಳಾಡ್ಸ್ಕೊಂಡು ಅಳಾಡ್ಸ್ಕೊಂಡು ನಿಂತ್ಕೊಂಡ್ಬಿಡುತ್ತೆ. ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದೆ ಸೋಮ್ ಜೊತೆಗೆ. ಸೋಮ್ ಎಲ್ಲೇ ಕಂಡ್ರಿ ಸಾಕು ಅಪ್ಪ ಸೋಮ್ ಪಕ್ಕದಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ಅಪ್ಪನೂ ಅಷ್ಟೇ. ಅದಕ್ಕೆ ಏನೋ ನಾರಾಯಣ ಅಂತ ಮಾತಾಡಿಸ್ತಾ ಇದ್ರು. ನಡಿ ಆ ಕಡೆ
ಬೇಡ, ಬರ್ರಿ.
ಅವಳು
ಬಾ, ನಡಿ.
ಒಂಚೂರು ಹಂಗೆ ಕೊಟ್ಬಿಟ್ರೆ.
ನಡಿ, ಇರು, ಅಲ್ಲೇ ಇರು, ಅಲ್ಲೇ ಇರು, ಬರ್ಬೇಡ. ನಮ್ಮ ಬೇಬಿ ಕಣಮ್ಮ, ಮನೆ ಸಾಕೊಂಡಿದ್ವಲ್ಲ, ಹೆಂಗೆ ಕ್ಲೀನಾಗಿ ಕುಂತ್ಕೊಂಡು ಸ್ನಾನ ಮಾಡಿಸ್ಕೊಳ್ಳೋರು ಗೊತ್ತಾ?
ಹಾಂ ಹೌದಾ?
ಸೋಪ್ ಹಾಕಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಒರೆಸ್ದೆ.
ಏ ಸತ್ತೋಯ್ತಾ ಏನಾಯ್ತು?
ಅದು ಯಾವುದೋ ನಾಯಿ ಇದು ಮಾಡ್ಬಿಡ್ತು, ಅದಕ್ಕೆ ಓಡಿಸ್ಬಿಟ್ಟೆ.
ಹೊಟ್ಟೋಯ್ತು.
ನಾಯಿಗಳು ಏನ್ ಮಾಡಕ್ಕೆ?
ಅದ್ರ ಮರಿ ಐತೆ ನೋಡಿದ್ದೆ ಪಕ್ಕದಲ್ಲಿ, ಪೊಲೀಸ್ ಮನೇಲಿ ಜಾನಿ ಅಂತ.
ಹಾಂ, ಇದಾರೋ ಇಲ್ವೋ ಇವಾಗಿನ್ನು?
ಇನ್ನೂ ಇದಾರಾ?
ಹಾಂ,
ಇದಾರ ಇನ್ನು?
ಏ ಇಲ್ಲ ಅಲ್ಲಪ್ಪ, ಆ ಮನೇಲಿ ಇನ್ನೂ ಇದ್ದಾರಾ?
ಅವನೇ. ಹಾಂ, ಅವರು ಅಲ್ಲೇ ಅವ್ರೆ.
ಇನ್ನು ಹೇಳಿದ್ನಲ್ವ ಸಂಜೆ ರಿಸೆಪ್ಷನ್ಗೆ ಹೋಗಬೇಕು ಅಂತ ಎಲ್ಲ ರೆಡಿ ಆದ್ವಿ. ಇನ್ನೇನು ಹೊರಟ್ವಿ, ಅಷ್ಟಕ್ಕೆ ಮಳೆ ಶುರು ಆಯಿತು. ಇದರಲ್ಲಿ ಏನು ಕಾರಲ್ಲಿ ಎಲ್ರಿಗೂ ಆಗಲ್ಲ ಅಂತ ಹೇಳಿ ರಮ್ಯಾ ಬಂದು, ರಮ್ಯಾ ಮತ್ತು ಧನು, ಮಿಲನ್ ಇವರೆಲ್ಲರೂ ಅವ್ರು ಬೇಗ ರೆಡಿಯಾಗಿ ಬಂದಿದ್ದರು. ಆದ್ದರಿಂದ ನಾವು ಆಟೋನಲ್ಲಿ ನಾವು ಹೋಗ್ಬಿಡ್ತೀವಿ, ನೀವು ಆಮೇಲೆ ಬನ್ನಿರಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಅಪ್ಪನೂ ಇದ್ರಲ್ಲ, ಕಾರಲ್ಲಿ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಮಾತ್ರ ಆಗೋದಲ್ವಾ. ಸೊ ಆದ್ದರಿಂದ ಇವಾಗ ನಾನು, ಕುಶಿಮಾ, ರಕ್ಷಿತ್, ಆಮೇಲೆ ಅಪ್ಪ, ಸೋಮ ಎಲ್ಲರೂ ಕಾರ್ನಲ್ಲಿ ಹೋಗ್ತಾಯಿದ್ದೀವಿ. ಹೊರಟ್ವಿ, ಅಷ್ಟರಲ್ಲಿ ಮಳೆ ಶುರು ಆಗೋಯ್ತು ಜೋರಾಗಿ. ಮತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಮುಂದೆಯಿಂದ ನಮ್ಮ ಭಾವ ಮತ್ತು ರಮ್ಯವರೆಲ್ಲ ಹೋದ್ರಲ್ಲ, ಅವರು ಈ ಕಡೆಯಿಂದ ಬರಬೇಡ್ರಿ, ಇನ್ನೊಂದು ಸೈಡಿಂದ ಬನ್ನಿರಿ ಅಂತ ಹೇಳಿದ್ರು, ಇನ್ನೊಂದು ರೂಟಿಂದ ಬನ್ನಿರಿ ಅಂತ ಹೇಳಿ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇನ್ನು ಎಲ್ಲ ರಿಲೇಟಿವ್ ಮದುವೆ ಅಂತ ಹೇಳಿದ್ಮೇಲೆ ರಿಲೇಷನ್ಸ್ ಎಲ್ಲ ಸಿಗ್ತಾನೆ ಇರ್ತಾರೆ, ಅವರೆಲ್ಲರೂ ಮಾತಾಡ್ಸ್ತಾಯಿದ್ರು, ಇವಾಗ ಬಂದ್ರ ಇವಾಗ ಬಂದ್ರ ಅಂತೇಳಿ. ನಾನು ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಎರಡು ಸೀರೆ ಚೂಸ್ ಮಾಡ್ಕೊಂಡೆ, ಯಾವ ಸೀರೆ ಉಟ್ಕೊಳ್ಳಿ ಯಾವ ಸೀರೆ ಉಟ್ಕೊಳ್ಳಿ ಅಂತ ಕೇಳ್ತಾ ಇದ್ದೆ. ಒಬ್ರು ಈ ಸೀರೆ ಹೇಳಿದ್ರು, ಇನ್ನೊಂದು ಸೀರೆ ಹೇಳಿದ್ರು. ನಮ್ಮ ಶಾಪ್ದೇ ಇದು ಸ್ಯಾರಿ. ನಂಗೆ ಅವಾಗ ತುಂಬ ಇದು ಇಷ್ಟ ಆಗಿತ್ತು, ಕಲರ್ ಕಾಂಬಿನೇಷನ್ ಅಂತ. ಲೆಮನ್ ಯೆಲ್ಲೋಗೆ ಪಿಂಕ್ ಕಲರ್ ಬಾರ್ಡ್ರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೆಗ್ದಿಟ್ಕೊಂಡಿದ್ದೆ. ಬ್ಲೌಸು ಕೂಡ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ ಸಿಂಪಲಾಗಿ. ನನಗೇನಂತಂದರೆ ಈ ಹೆವಿ ಗಿಜ್ಬಿಜಿ ವರ್ಕೆಲ್ಲ ಮಾಡಿಸಿ ಬ್ಲೌಸು ಅದೆಲ್ಲ ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಆದ್ದರಿಂದ ಸಿಂಪಲಾಗೇನೆ ನಾನು ಏನೋ ಬ್ಲೌಸು ಹೊಲ್ಸ್ಕೊಂಡಿದ್ದೆ. ಸಿಂಪಲಾಗಿದ್ದರೆ ಚಂದ ಅಂತ ಹೇಳ್ಬಿಟ್ಟು, ಯಾಕಂದರೆ ಹೆವಿ ವರ್ಕ್ ಇದ್ದಾಗ ಜಾಸ್ತಿ ಅಂದರೆ ಬಾರ್ಡರ್ ಹೈಲೈಟಾಗಿದ್ದಾಗ ಹೆವಿ ವರ್ಕ್ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸಿಂಪಲಾಗೆ ಹೊಲ್ಸ್ಕೊಂಡಿದ್ದೆ. ಇನ್ನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಯಾಕಂದರೆ ಸೋಮ್ ಕಾರ್ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಸೊ ಆದ್ದರಿಂದ ಸೋಮ್ ಬರೋವರೆಗೂ ಇಲ್ಲೇ ನಿಂತಿರೋಣ, ಆಮೇಲೆ ಅಲ್ಲಿ ಹೋಗಿ ಗಿಫ್ಟ್ ಕೊಟ್ಟು ಆಮೇಲೆ ಮಾತಾಡಿಸ್ಕೊಂಡು ಗಂಡು ಹೆಣ್ಣನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ವಿ. ಇನ್ನು ಮಳೆಯಲ್ಲಿ ಪಾರ್ಕಿಂಗ್ ನಿಲ್ಸೋಕ್ಕೆ ಜಾಗ ಸಿಗ್ತಾ ಇರಲಿಲ್ವಂತೆ. ಮದುವೆ ಫಂಕ್ಷನ್ಗಳಂತ ಹೋದಾಗ ಹಂಗೇನೆ ತಾನೇ, ಪಾರ್ಕಿಂಗ್ದೇ ಪ್ರಾಬ್ಲಮ್. ಅಷ್ಟರಲ್ಲಿ ಬಾರಪ್ಪ ಒಂದಷ್ಟು ಫೋಟೋನಾದ್ರು ತೊಗೊಳ್ಳೋಣ, ಇಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋಸು ಅಂತ ಹೇಳ್ಕೊಂಡು ಒಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ಅಷ್ಟರಲ್ಲಿ ಸೋಮು ಕೂಡ ಬಂದರು. ಸೋಮ್ ಜೊತೆಗೆ ಒಂದಷ್ಟು ಫೋಟೋಗಳನ್ನೆಲ್ಲ ತೊಗೊಂಡ್ವಿ. ಅದೊಂಥರ ಮೆಮೊರೀಸ್ ಚೆನ್ನಾಗಿರುತ್ತೆ. ಇಲ್ಲಿ ಹೋಗಿದ್ವಿ, ಮದುವೆಗೆ ಹೋಗಿದ್ವಿ, ಅವಾಗ ಈ ಫೋಟೋ ತೊಗೊಂಡ್ವಿ ಅಂತ. ಇನ್ನು ಖುಷಿ ಮನೆ ಫುಲ್ ಅವಳ್ದು ಅಲ್ಲೂ ಡ್ಯಾನ್ಸ್ ಶುರು ಆಯಿತು ಸ್ಟೇಜ್ ಮೇಲೆ. ಕರಿಯೋಕ್ಕೆ ಅಂತ ಹೋದ್ವಿ, ಅಲ್ಲಿ ಫುಲ್ ಡ್ಯಾನ್ಸ್ ಅವಳ್ದು, ಅಲ್ಲೂ ಅಷ್ಟೇ. ಆಮೇಲೆ ಹಾರ್ಟ್ ಸಿಂಬಲ್ ಕೊಡೋದು, ಲವ್ you ಅಮ್ಮ ಲವ್ you ಅಪ್ಪ ಅಂತೆಲ್ಲ ಹೇಳ್ಕೊಂಡು ಚೆನ್ನಾಗಿತ್ತು. ಅದೆಲ್ಲ ರಕ್ಷಿತ್ ಒಂದು ಕ್ಯಾಂಡಿಡೇಟ್ ಫೋಟೋಗಳ ಥರ ಆ ಥರ ಎಲ್ಲ ಒಂದಷ್ಟು ಫೋಟೋಸ್ಗಳನ್ನ ತೆಗ್ದ. ಇನ್ನು ಗಂಡು ಹೆಣ್ಣು, ನಾನು ಆಲ್ಮೋಸ್ಟ್ ಇವ್ರನ್ನ ನೋಡಿ ತುಂಬ ವರ್ಷನೇ ಆಗೋಗಿತ್ತು. ನನ್ನ ಮದುವೆ ಆದಾಗ ಇವರೆಲ್ಲ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು. ಇವಾಗೆಲ್ಲ ಆಲೆ ಮದುವೆ ಜಿಗ್ಗನ್ ಮದುವೆ ಆಗ್ತಾಯಿದ್ದಾರೆ, ಒಂಥರ ಖುಷಿ ಅಂತ ಅನ್ಸುತ್ತೆ. ಅವಾಗ ಎಷ್ಟು ಚಿಕ್ಕ ಚಿಕ್ಕ, ಇವಾಗ ಧನು ಇದ್ದಂಗೆ ಮಿಲನ್ ಇದ್ದಂಗೆ ಇದ್ದಿದ್ದ ಮಕ್ಕಳು ಇವತ್ತು ಎಷ್ಟು ಬೇಗ ದೊಡ್ಡವರಾಗಿದ್ದಾರೆ ಅನ್ನೋ ಥರ ಅನಿಸ್ತು.
ಖುಷಿ ಹಾಯ್ ಮಾಡು, ಹಾಯ್ ಮಾಡು.
ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಹೇಳೋಕ್ಕಿಲ್ಲ. ನನಗೂ ಅಷ್ಟು ಖುಷಿ ನೋಡಿ ಇನ್ನೂ ಚಿಕ್ಕ ಚಿಕ್ಕದಾಗಿದ್ದಾಗ ಆಲೇ 3 ವರ್ಷ ಅವರೆಲ್ಲ ಕೇಳ್ತಾಯಿದ್ರು, ಅಪ್ಪ ಆಲೇ ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ಅಂತ. ಆಮೇಲೆ ಇನ್ನೂ ಸುಮಾರು ಜನ ಅಯ್ಯೋ ಸೋಮಣ್ಣನೇ, ನಮ್ಮ ಸೋಮಣ್ಣನ ಥರನೇ ಜೆರಾಕ್ಸು ಸೋಮಣ್ಣನ ಮಗಳು ಅಂತಿದ್ರು ಎಲ್ರೂ. ಆಮೇಲೆ ಸರಿ ಎಲ್ಲ ವಿಶ್ ಮಾಡಿದ್ವಿ. ವಿಶ್ ಮಾಡಿಬಿಟ್ಟು ಆಮೇಲೆ ಎಲ್ಲರೂ ಊಟಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಇದು ಫಸ್ಟಿಗೆ ಗ್ರೌಂಡ್ ಫ್ಲೋರನ್ನಲ್ಲಿತ್ತು ಊಟದ್ದು ಇದು. ಸರಿ ಅಂದ್ಬಿಟ್ಟು ಗ್ರೌಂಡ್ ಫ್ಲೋರ್ಗೆ ಹೋದ್ವಿ. ಫಸ್ಟ್ ಫ್ಲೋರಲ್ಲಿ ರಿಸೆಪ್ಷನ್ ಅದೇನು ಹಾಲಿದೆ ಅದು ಅಲ್ಲಿತ್ತು. ಸರಿ ಎಲ್ಲರೂ ಬಾಯ್ ಮಾಡಿಬಿಟ್ಟು ಸರಿ ಅಂದ್ಬಿಟ್ಟು ಕೆಳಗಡೆ ಊಟಕ್ಕೆ ಹೋದ್ವಿ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಊಟ ಎಲ್ಲ. ಎಲ್ಲ ಅಂದರೆ ಎಲ್ಲ ಐಟಮು ಸಿಕ್ತು. ಇವಾಗ ಲಾಸ್ಟ್ ಲಾಸ್ಟಿಗೆ ಊಟಕ್ಕೆ ಹೋಗ್ತಾ ಹೋಗ್ತಾ ಈ ಊಟಗಳು ಲಾಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಎಷ್ಟೋ ಮದುವೆಗಳಿಗೆ ಹೋಗಿದ್ದೀನಿ ನಾನು, ಊಟಗಳೇ ಸಿಕ್ಕಿಲ್ಲ, ಹಂಗಾಗ್ಬಿಡುತ್ತೆ. ಒಂದು ಎಷ್ಟೋ ಐಟಮ್ಸ್ಗಳು ಸಿಗಲ್ಲ, ಹಂಗಿರುತ್ತೆ. ಇದಿಲ್ಲ, ನೀಟಾಗಿತ್ತು, ಆಮೇಲೆ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಎಲ್ಲರೂ ನೆಕ್ಸ್ಟ್ ಮನೆಗೆ ಬಂದ್ವಿ. ಮತ್ತು next day vlog continue same. ಅಪ್ಪನ ಜೊತೆ ಮೊಮ್ಮಕ್ಕಳೆಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ರು, ಏನೋ ಹೇಳ್ತಾಯಿದ್ರು. ಖುಷಿಮಾನು ಅಷ್ಟೇ ತಾತ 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 ಅಂದ್ಕೊಂಡು ಆರಾಮಾಗಿ ಕುತ್ಕೊಂಡವಳೆ ಆಟ ಆಡಿಕೊಂಡು. ಮಿಲನು ಮತ್ತು ಧನು ಅಂತ ಬಂದಾಗ ಧನು ಜೊತೆ ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ಧನು ಮೈಂಡ್ ಹೆಂಗೆ ಅಂತಂದರೆ ಖುಷಿಯಮ್ಮನ ಹಿಂದೆಯೇ ಇರ್ತಾನೆ, ಖುಷಿ ಜೊತೆ ಆಟ ಆಡ್ಕೊಂಡೇ ಇರ್ತಾನೆ. ಮಿಲನ್ ಏನಾಗ್ಬಿಡುತ್ತೆ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಸೊ ಆದ್ದರಿಂದ ಅವ್ನಿಗೆ ಅಷ್ಟೊಂದು ಅವಳ ಜೊತೆ ಆಟ ಆಡೋದು ಮೈಂಡ್ಸೆಟ್ ಇಲ್ಲ. ಸೊ ಅದಕ್ಕೆ ಅವಳಿಗೇನಂತಂದರೆ ಧನುನೇ ಇಷ್ಟ. ಅವಳ ತಕ್ಕನಾಗಿ ಆಟ ಆಡಿಕೊಂಡು ಜೊತೆಯಲ್ಲಿ ಬಾಲ್ಕನಿಯಲ್ಲಿ ಇಬ್ಬರು ಕುತ್ಕೊಂಡು ಆಟ ಆಡ್ಕೊಂಡು ಕುತ್ಕೊಂಡ್ಬಿಡ್ತಾರಲ್ಲ, ಅದಕ್ಕೆ. ಇನ್ನು ನಾನಿಲ್ಲೇ ಏನೋ ಅಡುಗೆ ಮಾಡ್ತಾಯಿದ್ದೆ, ರಮ್ಯಾ ನಾನು ಇಬ್ಬರು ಸೇರ್ಕೊಂಡು ಏನು ಅಡುಗೆ ಮಾಡೋಣ ಅಂತ ಹೇಳ್ತಾಯಿದ್ದೆ. ಇಲ್ಲಿ ಬಂದ್ಬಿಟ್ಟು ನಮ್ಮನೆ ತರಲೆ ಏನೇನೋ ತರಲೆ ಮಾಡ್ತಾಯಿರ್ತಾನೆ ಅವಾಗವಾಗ ಹಂಗಂಗೆ.
ಅಡುಗೆ ಏನು ಮಾಡೋಣ ಅಂತ ಕೇಳಿದೆ ಅಪ್ಪಂಗೆ. ಏನೋ ಒಂದು ಮಾಡಮ್ಮ ಅಂದರು. ಅಪ್ಪ ಆ್ಯಕ್ಚುಲಿ ಮದುವೆ ಮುಗಿಸ್ಕೊಂಡು ಹೋಗಬೇಕು ಅಂತ ಇದ್ದರು. ನಾನಂದೆ, ಏಯ್ ಇರಪ್ಪ ಹೋಗುರಂತೆ, ಇರಪ್ಪ ಹೋಗುರಂತೆ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿಸಿ ಇರ್ಸಿಸ್ಕೊಂಡ್ವಿ ನಾನು ರಮ್ಯಾ ಇಬ್ಬರು. ಆಮೇಲೆ ಅಡುಗೆ ಏನು ಮಾಡೋಣ ಅಂತ ಅನ್ಕೊತಾ ಇದ್ವಿ. ಹೂಕೋಸಿತ್ತು. ನಮ್ಮ ಅಪ್ಪಂಗೆ ಹೂಕೋಸು ಗ್ರೇವಿ ಥರ ಎಲ್ಲ ಇಷ್ಟ ಆಗುತ್ತೆ. ಇವತ್ತು ಸೋಮವಾರ ಬೇರೆ, ಭಾನುವಾರ ನಿನ್ನೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ್ವಾ. ಇನ್ನು ಸೋಮವಾರ ಇವತ್ತು ಏನು ಮಾಡೋ ಥರ ಇಲ್ಲ, ಮೊಟ್ಟೆ ಆಗಲಿ ಚಿಕನ್ ಮಟನ್ ಏನು ಮಾಡೋ ಥರ ಬೇರೆ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇತ್ಕವರೆ ಕಾಳಿತ್ತು. ಇತ್ಕವರೆ ಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಹೂಕೋಸು ಇದೆಲ್ಲನೂ ಹಾಕಿ ಸ್ವಲ್ಪ ಮಸಾಲೆ ಇಟ್ಟು, ಅಂದರೆ ತೆಂಗಿನಕಾಯಿ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸಾಂಬಾರು ಪೌಡರು ಇದೆಲ್ಲ ಹಾಕಿ ರುಬ್ಬಿ, ಒಂದು ಸ್ವಲ್ಪ ಟೊಮಟೊ ಇದೆಲ್ಲ ಹಾಕಿ ರುಬ್ಬಿಟ್ಟು ಅದಕ್ಕೆ ಹಾಕೋದಷ್ಟೇ. ಇದನ್ನು ಕುಕ್ಕರಲ್ಲೆಲ್ಲ ಹಾಕ್ಬಾರ್ದು, ಎಲ್ಲ ಕಲಸೋಗ್ಬಿಡುತ್ತೆ. ಲೈಟಾಗಿ ಜಸ್ಟ್ ಒಗ್ಗರಣೆ ಮಾಡಿಬಿಟ್ಟು ಈರುಳ್ಳಿನಲ್ಲಿ, ಆಮೇಲೆ ಈ ಪೇಸ್ಟ್ ಏನು ರುಬ್ಬಿಟ್ಟಿರ್ತೀವಿ ಅದನ್ನು ಹಾಕಿ ಚೆನ್ನಾಗಿರುತ್ತೆ. ಇತ್ಕವರೆ ಕಾಳು ಹಾಕಿದ್ದೀವಲ್ಲ ಸ್ವಲ್ಪ, ಅದ್ರ ಫ್ಲೇವರ್ ಇರುತ್ತಲ್ಲ, ಚೆನ್ನಾಗಿರುತ್ತೆ. ತುಂಬ ಗಟ್ಟಿನೂ ಮಾಡಲಿಲ್ಲ ನಾನು, ತುಂಬ ತೆಳುನೂ ಮಾಡಲಿಲ್ಲ, ಮೀಡಿಯಮಾಗಿ ಮಾಡಿದೆ. ಅಪ್ಪಂಗೆ ಕೇಳಿದೆ, ಅಪ್ಪ ಚಪಾತಿ ಮಾಡಲಾ ಇಲ್ಲ ಮುದ್ದೆ ಮಾಡಲಾ ಅಂತ ಅಂದೆ. ಅಪ್ಪ ಚಪಾತಿ ಬೇಡಮ್ಮ, ಮುದ್ದೆ ಏನಾದರೂ ಮಾಡಿಬಿಡು ಅಂದರು. ಅಪ್ಪಂಗೆ ಮುದ್ದೆ ಚಪಾತಿಗಿನ್ನ ಅನ್ನ ಕೊಟ್ಬಿಟ್ರೆ ಇನ್ನೂ ಬೆಸ್ಟು, ಅನ್ನನೇ ತಿನ್ಕೊಂಬಿಡ್ತೀನಿ ಅಂತಾರೆ. ಇರಪ್ಪ ಬೇಡ, ಬಿಸಿ ಬಿಸಿ ಮುದ್ದೆ ಮಾಡ್ಕೊಡ್ತೀನಿ, ತಿನ್ನೋರಂತೆ ಅಂತ ಹೇಳಿದೆ. ಇನ್ನಿಲ್ಲಿ ಮೊಮ್ಮ ನೋಡಿ ಆಟ ಆಡಿಸ್ಕೊಂಡು ಅವಳನ್ನು ಆಟ ಆಡಿಕೊಂಡು, ಅಪ್ಪಂಗೂ ಅಷ್ಟೇ ಮೊಮ್ಮಕ್ಕಳೆಲ್ಲ ಒಟ್ಟಿಗೆ ಕುತ್ಕೊಂಡು ಆಟ ಆಡ್ತಾಯಿದ್ರೆ ಅವ್ರಿಗೂ ಒಂಥರ ಖುಷಿನೇ. ನಾವು ಶಾಪಿಂದ ಬರೋದು ಲೇಟ್ ಆಯಿತಾ, ಬಂದ ಮೇಲೆ ಅಡುಗೆ ಮಾಡ್ತಾಯಿರೋದು. ಆದ್ದರಿಂದ ಸ್ವಲ್ಪ ಒಂದು 9:30 ಆಗೋಯ್ತು ಅಡುಗೆ ಎಲ್ಲ ಮಾಡೋದೆಲ್ಲ. ಹಿಂಗೆ ಆಮೇಲೆ ಎಲ್ರಿಗೂ ಊಟಕ್ಕೆ ಕೊಟ್ವಿ. ಸೊ ಹಿಂಗೆ ನಮ್ಮ ಇವಾಗ ಏನಂದರೆ ಜಾಸ್ತಿ ವ್ಲಾಗ್ಸ್ಗಳೇನು ಆಗ್ತಾಯಿಲ್ಲ. ಇನ್ನೂ ಬರೋದು ಹೋಗೋದು ಸುಮಾರು ಜನ ಬರ್ತಾರೆ ಹೋಗ್ತಾ ಇರ್ತಾರೆ. ಅಷ್ಟಾಗಿ ನಾನು ಏನೂ ವ್ಲಾಗ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೋಡೋಣ ಆದಷ್ಟು ಇನ್ಮೇಲೆ, ಯಾಕಂದರೆ ಸುಮಾರು ಜನ ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ, ಯಾರಿಗೆ ವ್ಲಾಗ್ ಮಾಡಬೇಕು ಯಾರಿಗೆ ವ್ಲಾಗ್ ಮಾಡಬಾರ್ದು ಹೇಳಿ ಅಂತ ಹೇಳಿದ್ರಿ. ಜಾಸ್ತಿ ಕಮೆಂಟ್ಸು ಇಲ್ಲ, ನೀವು ಡೈಲಿ ವ್ಲಾಗ್ಸ್ ಬೇಕೇ ಬೇಕು ನಿಖಿತಾ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದ್ರಿ. ಆದ್ದರಿಂದ ನಾನು ಆದಷ್ಟು ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಸೊ ಇನ್ನು ಮುದ್ದೆಗೆ ನೀರಿಟ್ಟಿದ್ದೆ. ಹಾಗೆ ಮಧ್ಯಾಹ್ನ ಅಪ್ಪ ಎಲ್ಲ ಇದ್ರಲ್ಲ, ಸ್ವಲ್ಪ ಮಾವಿನ ಹಣ್ಣೆಲ್ಲ ತರೋಣ ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣೆಲ್ಲ ತಂದಿದ್ದೀನಿ. ಏನು ಬಾಗಂಪಲ್ಲಿ ಅಂತಾರಲ್ಲ ಅದು, ಮತ್ತು ಏನು ಇನ್ನೊಂದು ಬಾದಾಮಿ ಅಂತ ಏನೇನೋ ಹೇಳಿದ್ರು, ಅದು ಹೆಸ್ರುಗಳೇನೇನೋ ಇದ್ದಾವೆ ಡಿಫ್ರೆಂಟ್ ಡಿಫ್ರೆಂಟ್. ಒಂದಷ್ಟು ಮಾವಿನ ಹಣ್ಣು, ನಾನು ಮಲ್ಲಿಕಾ ಅದೆಲ್ಲ ಒಂದಷ್ಟು ಹಣ್ಣುಗಳನ್ನೆಲ್ಲ ತಂದಿದ್ದೆ. ಇದು ಸೋಮ್ಗೆ ಮಲ್ಲಿಕಾ ಅಂದರೆ ಇಷ್ಟ, ನನಗೆ ಬಾಗಂಪಲ್ಲಿ ಅಂದರೆ ಇಷ್ಟ. ಇನ್ನೊಂದು ಸಣ್ಣ ಮಾವಿನ ಹಣ್ಣು ಇತ್ತಲ್ಲ, ಅದು ಚೆನ್ನಾಗಿದೆ ಮೇಡಮ್ ಅಂದರು. ಅದು ಹೆಸ್ರು ಏನೋ ಹೇಳಿದ್ರು, ರಸ್ಪ್ರನ್ ಏನೋ ಗೊತ್ತಿಲ್ಲ ನನಗೆ, ಒಟ್ನಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಚೆನ್ನಾಗಿತ್ತು ಹಣ್ಣು ಎಲ್ಲನೂ. ಮಾವಿನ ಹಣ್ಣು ಸೀಸನ್, ಯಾಕೆ ಮಾವಿನ ಹಣ್ಣು ತಿಂದಲೇ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ತಿನ್ನಿರಿ ಎಲ್ಲರೂ ಚೆನ್ನಾಗಿ ಅಂದ್ಬಿಟ್ಟು ಎಲ್ಲ ತೊಗೊಂಬಂದು, ಇನ್ನು ಮಕ್ಳು ಮಗಳು ಮನೇಲಿ ಇರೋದ್ರಿಂದ ಬೇಕಾಗ್ತವೆ ಹಣ್ಣುಗಳೆಲ್ಲ ಅಂತ ಅಂದ್ಕೊಂಡು ಎಲ್ಲ ತಂದೆ. ಸೊ ಇನ್ನೂ ಆಟ ಆಡಿಸ್ತಾ ಇದ್ದಾರೆ ಖುಷಿ ಅಮ್ಮನ. ಹಿಂಗೆ ಇವತ್ತಿನ ಒಂದು 3 ದಿನದ ವ್ಲಾಗ್ ಇದಾಗಿತ್ತು ಗೈಸ್. ನಾನು ನಿಮ್ಮ ಜೊತೆ ಇಷ್ಟು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಬೇಜಾರಾಗಬಾರ್ದಲ್ಲ ಏನಾಗಿತ್ತು ಅಂತ ಹೇಳಿ ನಿಮಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಆದ್ದರಿಂದ ಬೇಜಾರಾಗಬೇಡಿ, ಇನ್ಮೇಲೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ. ಸಿಗುವ ಮತ್ತೊಂದು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ. Thank you for watching. Love you all. Bye.